ಸಾರ್ವಜನಿಕ ಹಿರಿಯ ಫಾರ್ಮಸಿ ಅಧಿಕಾರಿ M. Vedamurthy ಅವರು ವೃತ್ತಿಯಿಂದ ನಿವೃತ್ತಿಯಾಗಿದ್ದರೂ ಸೇವೆಯಿಂದ ನಿವೃತ್ತಿಯಾಗಬಾರದು ಎಂಬ ಆಶಯದಿಂದ ಅವರನ್ನು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ರಕ್ಷಾ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡುತ್ತೇವೆ ಎಂದು ಶಾಸಕ ಸಿಪಿ ಯೋಗೇಶ್ವರ್ ಭರವಸೆ ನೀಡಿದರು. channapatana ದ ಶತಮಾನೋತ್ಸವ ಭವನದಲ್ಲಿ ಹಿರಿಯ ಫಾರ್ಮಸಿ ಅಧಿಕಾರಿ M. Vedamurthy ಅಭಿಮಾನಿ ಬಳಗ ಆಯೋಜಿಸಿದ್ದ ಸಾರ್ಥಕ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರುವ ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಫಾರ್ಮಸಿ ಅಧಿಕಾರಿ M. Vedamurthy ಅವರಿಗೆ ಪೌರ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸುಮಾರು ಮೂವತ್ಮೂರು ವರ್ಷಗಳ ಕಾಲ ಒಂದೇ ಕಡೆ ವೃತ್ತಿ ನಡೆಸಿ ನಿವೃತ್ತಿಯಾಗಿರುವ ವೇದಮೂರ್ತಿ ಅವರ ವೃತ್ತಿ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆಯ ಕಳಂಕವನ್ನು ಅಂಟಿಸಿಕೊಳ್ಳದೆ ತಮ್ಮ ಸೇವಾವಧಿಯ ಪೂರ್ತಿ ಜೀವನವನ್ನು ಆರೋಗ್ಯ ಕ್ಷೇತ್ರಕ್ಕೆ ಮುಡಿಪಿಟ್ಟಿದ್ದಾರೆ. ಆಸ್ಪತ್ರೆಗೆ ಬರುವ ಯಾವುದೇ ವ್ಯಕ್ತಿಯಾಗಲಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಸೂಕ್ತ ಮಾರ್ಗದರ್ಶನ ನೀಡಿ ಚಿಕಿತ್ಸೆ ಕೊಡುತ್ತಿದ್ದರು. ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವ ವ್ಯಕ್ತಿಗಳು ಸಮಾಜಕ್ಕೆ ಅವಶ್ಯಕತೆ ಇದೆ. ಹಾಗಾಗಿ ಇವರ ಸೇವೆ ನಿಂತ ನೀರಾಗಬಾರದು. ಇನ್ನು ತಾಲೂಕಿನ ಜನತೆಗೆ ಇವರ ಅವಶ್ಯಕತೆ ಬೇಕಾಗಿರುವುದರಿಂದ ತಾಲೂಕಿನ ಆರೋಗ್ಯ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡುವುದಾಗಿ ಕಾರ್ಯಕ್ರಮದಲ್ಲೇ ಭರವಸೆ ನೀಡಿದರು.
ಅವರ ಸೇವೆಯನ್ನ ಮೆಚ್ಚಿ ಸಮಾಜಮುಖಿ ಹಲವಾರು ಸಂಘ ಸಂಸ್ಥೆಗಳು ವೇದಮೂರ್ತಿಯವರಿಗೆ ಒಂದು ಪೌರ ಸನ್ಮಾನವನ್ನ ಇವತ್ತು ಇಟ್ಕೊಂಡಿದ್ದೀರಿ. ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಶತಮಾನೋತ್ಸವ ಭವನದಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗಿಗಳಾಗಿ ಅವರಿಗೆ ಶುಭವನ್ನ ಹಾರೈಸ್ತಕ್ಕಂಥ ಈ ಸಂದರ್ಭದಲ್ಲಿ ಬಹಳ ಜನ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಮಾತಾಡಿದ್ದಾರೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ವೇದಮೂರ್ತಿ ಅವರು, ಆಸ್ಪತ್ರೆಗೆ ಕಷ್ಟ ಎಂದು ಬಂದಂತಹ ರೋಗಿಗಳಿಗೆ ನಾನು ಸ್ಪಂದಿಸುವ ಕೆಲಸವನ್ನು ಮಾಡಿದ್ದೇನೆ ಹೊರತು ನಾನು ಯಾವುದೇ ಸಾಧಕ ಅಲ್ಲ. ಬರುವ ರೋಗಿಗಳನ್ನು ಬಹಳ ತಾಳ್ಮೆಯಿಂದ ಅವರ ಆರೋಗ್ಯವನ್ನು ವಿಚಾರಿಸಿ ಅವರನ್ನು ಸಂತೈಸುವ ಕೆಲಸ ಮಾಡಿದ್ದೇನೆ ಎಂದರು. ಗೌಡಗೆರೆ ಚಾಮುಂಡೇಶ್ವರಿ ಪುಣ್ಯಕ್ಷೇತ್ರದ ಧರ್ಮದರ್ಶಿ ಮಲ್ಲೇಶ್ ಗುರೂಜಿ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎಂಎನ್ ಆನಂದಸ್ವಾಮಿ, ನಗರಸಭೆ ಅಧ್ಯಕ್ಷ ವಾಜಿಲ್ ಅಲಿ ಖಾನ್, ತಾಲೂಕು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಹಾಗೂ ರುದ್ರಪ್ಪ ಮಾತನಾಡಿದರು. ವೇದಮೂರ್ತಿ ಅವರ ಹಿತೈಷಿಗಳು, ಜನಪ್ರತಿನಿಧಿಗಳು, ಮುಖಂಡರು, ಸಂಘ ಸಂಸ್ಥೆಯವರು ಹಾಗೂ ನೂರಾರು ಮಂದಿ ವೇದಮೂರ್ತಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ವೇದಮೂರ್ತಿ ಅಭಿನಂದನಾ ಬಳಗದವರಾದ ನಾಗವರ ಶಂಭುಗೌಡ, ಪತ್ರಕರ್ತ ಅಕ್ಕೂರು ರಮೇಶ್, Masthamma vaani ಪತ್ರಿಕೆ ಸಂಪಾದಕ ಡಿಎಂ ಮಂಜುನಾಥ್, ವಿಜಯವಾಣಿ ಪತ್ರಿಕೆ ವರದಿಗಾರ ಅಭಿಲಾಷ್, ಕನ್ನಡಪ್ರಭ ಪತ್ರಿಕೆ ವರದಿಗಾರ ಸೂನಾ ನಂದಕುಮಾರ್, ಪ್ರಜಾನುಡಿ ಪತ್ರಿಕೆ ವರದಿಗಾರ ಕೃಷ್ಣಮೂರ್ತಿ, ಬಿಪಿ ಸುರೇಶ್, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಸತೀಶ್ ಇನ್ನು ಮುಂತಾದವರು ಭಾಗವಹಿಸಿದ್ದರು.